ಆ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ಒಂದು ಸೂಪರಾಗಿರುವಂಥ ನಾನು ಮನೆಯಲ್ಲಿ ಬೇಳೆ ಹಾಕ್ತಾನೆ ಎಮ್ ಟಿ ಆರ್ ರಸಂ ಪುಡಿಯಲ್ಲಿ ನಾನಿವತ್ತು ಒಂದೊಳ್ಳೆ ರಸಂನ ಮಾಡಿ ತೋರಿಸಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ. ಇದು ದೋಸೆಗೆ, ಅನ್ನಕ್ಕೆ, ಇಡ್ಲಿಗೆ, ಉದ್ದಿನವಡೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಸ್ನೇಹಿತರೆ. ಇದು ಭಾಳ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ನಾವು ರಸಮ್ ಅಂತ ನಾವು ಹೇಳ್ಬೋದು. ನೋಡಿ, ಅನ್ನಕ್ಕಂತೂ ಇದು ಭಾಳ ಒಳ್ಳೆಯದು. ಈ ಚಳಿಗಾಲಕ್ಕಂತೂ ನಾವು ಈ ಥರ ರಸಮ್ನ ನಾವು ಮಾಡಿಕೊಂಡು ಊಟ ಮಾಡೋದ್ರಿಂದ ತುಂಬ ಒಳ್ಳೆ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನೋಡಿ, ನಮ್ಮ ನಮ್ಮ ಮನೇಲಿ ನಾನು ಈ ಥರ ಎಮ್ ಟಿ ಆರ್ ರಸಂ ಪುಡಿನ ಬಳಸಿ ಬೇಳೆ ಹಾಕಿ ನಾನು ಮಾಡಿರೋವಂಥ ಒಂದು ಸಾಂಬಾರು ರೆಸಿಪಿ ಸ್ನೇಹಿತರೆ. ನೋಡಿ, ಇದನ್ನು ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಈ ರಸಂ ಪುಡಿನ ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಿದ್ದರೆ ಬನ್ನಿ. ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಈ ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು ಎಲ್ಲ ಚೆನ್ನಾಗಿ ಈ ಮಸಾಲೆಯಲ್ಲಿ ಇದು ಚೆನ್ನಾಗಿ ಮ್ಯಾಶ್ ಆಗಬೇಕು. ಆವಾಗ ಸಾರು ತುಂಬ ಟೇಸ್ಟಿಯಾಗಿ ಬಂದ್ಬಿಡುತ್ತೆ. ಚೆನ್ನಾಗಿ ಮೆತ್ತಗಾಗಿದೆ. ಈ ಸಮಯದಲ್ಲಿ ನಾನೇನು ಮಾಡ್ತೀನಿ, ಟೊಮೆಟೊ ಹಣ್ಣನ್ನು ಮಿಕ್ಸ್ ಮಾಡಿಕೊಂಡಿದ್ನಲ್ಲ, ಅದು ಸ್ವಲ್ಪ ಉಳಿದಿತ್ತು, ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನಾವು ನೀರನ್ನ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಟೇಸ್ಟಿಗೆ ಸ್ವಲ್ಪ ಉಪ್ಪನ್ನು ನೋಡಿ, ಉಪ್ಪು ಇನ್ನು ಸ್ವಲ್ಪ ಹಾಕ್ಕೋಬೇಕು, ಸ್ವಲ್ಪ ಇದೆ, ಅಷ್ಟು ಹಾಕ್ತಾಯಿದ್ದೀನಿ. ನೋಡಿ, ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದ್ಮೇಲೆ ಆಮೇಲೆ ನಾನು ಇದಕ್ಕೆ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ.
ಚೆನ್ನಾಗಿ ಸ್ವಲ್ಪ ಹೊತ್ತು ಅದು ಕುದೀಲಿ ಸ್ನೇಹಿತರೆ. ಅಷ್ಟರಲ್ಲಿ ನಾವು ಸ್ವಲ್ಪ ಹುಣಸೆಹಣ್ಣಿನ ರಸನ ಮಾಡ್ಕೊಂಬರ್ತೀವಿ. ಇದು ಚೆನ್ನಾಗಿ ಕುದೀತಾ ಬಂತು ನೋಡಿ. ನಮ್ಮ ಸಾಂಬಾರು ಚೆನ್ನಾಗಿ ಟೇಸ್ಟಿಯಾಗಿ ಕುದೀತಾ ಇದೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದೀತಾ ಇದೆ ನಮ್ಮ ಸಾಂಬಾರು. ನೋಡಿ ಸ್ನೇಹಿತರೆ, ನಮ್ಮ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವೇನು ಮಾಡಬೇಕು, ಇವಾಗ ನಾವೆಲ್ಲ ಕೆಲವು ಏನು ಮಾಡಿಬಿಡ್ತೀವಿ ಅಂದರೆ, ಈ ಸಾಂಬಾರು ಪುಡಿನ ಕಟ್ ಮಾಡಿಬಿಟ್ಟು ಈ ಕುದಿಯೋ ಟೈಮಲ್ಲಿ ನಾವು ಎಮ್ ಟಿ ಆರ್ ಸಾಂಬಾರು ಪುಡಿನ ಹಿಂಗೆ ಹಾಕ್ಬಿಡ್ತೀವಲ್ವ. ಈ ಕುದಿಯೋ ಟೈಮಲ್ಲಿ ನಾವು ಈ ಎಮ್ ಟಿ ಆರ್ ಸಾಂಬಾರು ಪುಡಿನ ಈ ಥರ ಹಾಕಬಾರ್ದು ಸ್ನೇಹಿತರೆ. ನಾನು ಒಂದು ಒಳ್ಳೆ ಟ್ರಿಕ್ಸ್ ಕಲ್ ತೋರಿಸ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಸಾಂಬಾರು ಪುಡಿ ಯಾವುದೇ ಆಗಿರಲಿ, ನೀವು ಸಾಂಬಾರು ಪುಡಿನ ಈ ಥರ ಸಾರಿಗೆ ನೀವು ಡೈರೆಕ್ಟಾಗಿ ಹಾಕಿಬಿಡಿ, ರುಚಿ ಬರೋದಿಲ್ಲ, ಟೇಸ್ಟ್ ಬರೋದಿಲ್ಲ. ಚೆನ್ನಾಗಿ ಕುದಿಯೋ ಟೈಮಿಗೆ ನಾವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಡ್ಬೇಕು. ಅದು ಎಷ್ಟು ಚೆನ್ನಾಗಿ ಸಾರು ಕುದಿಯುತ್ತೋ ಅಷ್ಟು ಸಾರು ನಮಗೆ ಟೇಸ್ಟಿಯಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟು ಈ ಥರ ಹಾಕ್ಬಿಡ್ತೀವಲ್ವ, ಎಮ್ ಟಿ ಆರ್ ಸಾಂಬಾರು ಪುಡಿನ ಹಾಕ್ಬಿಡ್ತೀವಿ ಈ ಥರ. ಆ ಥರ ಹಾಕಬಾರ್ದು ನೋಡಿ. ನಾನು ಇಲ್ಲಿ ಸ್ವಲ್ಪ ಹುಣ್ಸೆಹಣ್ಣಿನ ರಸನ ಕ ಮಾಡಿಟ್ಕೊಂಡಿದ್ದೀನಿ ಅಲ್ವಾ. ಈ ಹುಣ್ಸೆಹಣ್ಣು ರಸಕ್ಕೆ ನಾವು ಈ ಎಮ್ ಟಿ ಆರ್ ಸಾಂಬಾರು ಪುಡಿ ಇತ್ತಲ್ಲ, ಅದಕ್ಕೆ ಹಾಕ್ತೀನಿ ಸ್ನೇಹಿತರೆ. ನೋಡಿ, ಈ ಎಮ್ ಟಿ ಆರ್ ರಸಮ್ ಇದಕ್ಕೆ ಹುಳಿ ಇದೆಯಲ್ಲ, ಇಷ್ಟು ನಾನು ಹುಣ್ಸೆಹಣ್ಣು ರಸ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎಮ್ ಟಿ ಆರ್ ರಸಂ ಪುಡಿ ಹಾಕ್ತಾಯಿದ್ದೀನಿ. ಪೂರ ಇದನ್ನು ಹಾಕ್ತಾಯಿದ್ದೀನಿ. ಪೂರ ಇದು ಹತ್ತು ರೂಪಾಯ್ದು ಒಂದು ಪ್ಯಾಕ್ ಬರುತ್ತಲ್ಲ, ಅದು ಪೂರ ನಾವು ಹಾಕ್ಬಿಡಬೇಕು.
ಇದೇ ಬೇಕಾದಷ್ಟು ಆಗುತ್ತೆ ಸ್ನೇಹಿತರೆ. ಒಂದು ನಾಲ್ಕೈದು ಜನ ಆರಾಮಾಗಿ ಊಟ ಮಾಡ್ಬೋದು. ಈ ಹತ್ತು ರೂಪಾಯಿ ಸಾಂಬಾರು ಪುಡಿ ಇರುತ್ತಲ್ಲ, ಅದರಲ್ಲೇ ಒಂದು ಐದಾರು ಜನ ಆರಾಮಾಗಿ ಊಟ ಮಾಡ್ಬೋದು. ನೋಡಿ, ಈ ಹುಣಸೆಹಣ್ಣು ರಸಕ್ಕೆ ನಾನು ಈ ಸಾಂಬಾರು ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಹಂಗೇನೆ ಡೈರೆಕ್ಟಾಗಿ ಇದಕ್ಕೆ ಹಾಕಕ್ಕೆ ಹೋಗ್ಬಾರ್ದು. ಹುಣ್ಸೆಹಣ್ಣು ರಸದಲ್ಲಿ ನಾವು ಎಮ್ ಟಿ ಆರ್ ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಮಿಕ್ಸ್ ಮಾಡಿ ಆಮೇಲೆ ನಾವು ಸಾರಿಗೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ಒಂದೊಳ್ಳೆ ಘಮ ಬರುತ್ತೆ. ಇದು ಒಂದು ಟಿಪ್ಸ್ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ನಿಮ್ಮ ಮನೇಲಿ ಎಮ್ ಟಿ ಆರ್ ಸಾಂಬಾರು ಪುಡಿ ಮಾಡಬೇಕಾದ್ರೆ ನೀವು ಡೈರೆಕ್ಟಾಗಿ ಹಾಕಿಬಿಡಿ. ಈ ಥರ ಹುಣ್ಸೆಹಣ್ಣು ರಸಕ್ಕೆ ನೀವು ಈ ಥರ ಎಮ್ ಟಿ ಆರ್ ಸಾಂಬಾರು ಪುಡಿನ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ನೀವು ಹಾಕಿ ನೋಡಿ ಟೇಸ್ಟ್ ಎಷ್ಟು ಸೂಪರಾಗಿ ಬರುತ್ತೆ ಅಂತ. ಮಧ್ಯದಲ್ಲಿ ಹಾಕಿಬಿಟ್ರೆ ಆಯಿತು. ಇಲ್ಲ ಸ್ವಲ್ಪ ನಾವು ನೀರನ್ನ ಹಾಕ್ಕೋಬೇಕು. ಇಲ್ಲೆಲ್ಲ ಇದೆಯಲ್ಲ ಸಾಂಬಾರು ಪುಡಿ ಎಲ್ಲ ಉಳಿದಿದೆ, ಸ್ವಲ್ಪ ನೀರನ್ನ ಹಾಕಿ ಅಗ್ಲಾಡಿಸಿ ಇನ್ನೊಂದು ಸ್ವಲ್ಪ ಆ ನೀರನ್ನ ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ಬೇಕು. ಚೆನ್ನಾಗಿ ಕುದೀಲಿ ನಮ್ಮ ಸಾಂಬಾರು. ಅದು ಸಾರು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ರುಚಿ ಬರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗಲೇ ಎಷ್ಟು ಗಾ ಪುಡಿ ಹಾಕಿದ್ದಕ್ಕೆ ಘಮ ಘಮ ಅಂತ ಇದೆ. ನೀವು ಅದೇ ಡೈರೆಕ್ಟಾಗಿ ಪುಡಿ ಹಾಕಿದರೆ ಈ ಸ್ಮೆಲ್ಲು ಈ ಟೇಸ್ಟು ಬರೋದಿಲ್ಲ. ನೀವು ಹುಣಸೆಹಣ್ಣು ರಸಕ್ಕೇ ಆ ಥರ ಪುಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಆಮೇಲೆ ಟೇಸ್ಟಿ ಅಂತೂ ಸೂಪರಾಗಿರುತ್ತೆ. ನಿಮ್ಮ ಮನೇಲಿ ನೀವು ಇದೇ ಥರ ಮಾಡಿ ನೋಡಿ. ಚೆನ್ನಾಗಿ ಕುದೀಲಿ ಸ್ನೇಹಿತರೆ. ಇದು ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಇನ್ನು ಸೂಪರ್. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಅದಕ್ಕೆ ಕುದಿಯೋಕ್ಕೆ ನಾನು ಬಿಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಕುದೀತಾ ಇರೋ ಟೈಮಿಗೆ ಇಷ್ಟೇ ಇಷ್ಟು ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಜಾಸ್ತಿ ಇಲ್ಲ ನೋಡಿ, ಇಷ್ಟೇ ಇಷ್ಟು ಬೆಲ್ಲ. ಒಬ್ಬರು ಬೆಲ್ಲ ಹಾಕೋಕ್ಕೆ ಇಷ್ಟಪಡ್ತಾರೆ, ಒಬ್ಬರು ಬೆಲ್ಲ ಹಾಕೋಕ್ಕೆ ಇಷ್ಟಪಡಲ್ಲ. ಬೆಲ್ಲ ಹಾಕಬೇಕು. ಬೆಲ್ಲ ಹಾಕೋದ್ರಿಂದ ಉಪ್ಪು ಹುಳಿ ಖಾರ ಎಲ್ಲ ಸೇರಿದ್ರೇ ಸಾರು ಘಮ ಘಮ ಅಂತ ಬರುತ್ತೆ ಸ್ನೇಹಿತರೆ. ನೋಡಿ, ಸ್ವಲ್ಪ ಬೆಲ್ಲ ಹಾಕಿ ಏನೂ ಆಗೋದಿಲ್ಲ ಸ್ನೇಹಿತರೆ. ಬೆಲ್ಲ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತಕ್ಕೋಸ್ಕರ ನಾವು ಬೆಲ್ಲ ಹಾಕ್ತಾಯಿರೋದು. ನೋಡಿ, ಇಷ್ಟೇ, ತುಂಬ ಸಿಂಪಲ್ ಸ್ನೇಹಿತರೆ. ಭಾಳ ಒಳ್ಳೆ ಸಾಂಬಾರು, ಒಳ್ಳೆ ಟೇಸ್ಟಿಯಾಗಿ ಸೂಪರಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಎಮ್ ಟಿ ಆರ್ ರಸಂ ಪುಡಿ. ಬೇಳೆ ಏನು ಹಾಕದೆ ಚೆನ್ನಾಗಿ ಕುದೀಲಿ.
ಎಷ್ಟು ಕುದಿ ಬರುತ್ತೋ ನಮ್ಮ ಸಾಂಬಾರು ಅಷ್ಟೇ ಟೇಸ್ಟ್ ಆಗಿರುತ್ತದೆ. ಲಾಸ್ಟಿಗೆ ನಾವೇನು ಮಾಡಿಬಿಡ್ಬೇಕು, ಸಾರೆಲ್ಲ ಆದಮೇಲೆ ಕೊನೆಯದಾಗಿ ಒಬ್ಬೊಬ್ಬರು ಕುದಿಯೋ ಟೈಮಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತಾರೆ, ಹಾಕ್ಬೋದು, ಏನಾಗಲ್ಲ. ಆದರೆ ಲಾಸ್ಟ್ ಟೈಮಲ್ಲಿ ಹಾಕ್ಬೇಕು. ಈ ರಸಮ್ಗಳಿಗೆಲ್ಲ ನಾವು ಲಾಸ್ಟ್ ಟೈಮಿಗೆ ಇನ್ನೇನು ಆಯ್ತಪ್ಪ ಗ್ಯಾಸ್ ಆಫ್ ಮಾಡಿದ್ಮೇಲೆ ಲಾಸ್ಟ್ ಟೈಮಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ, ಅವಾಗಲೇ ನಮ್ಮ ಸಾರು ಸೂಪರಾಗಿ ಬಂದಿದೆ ಅಂತ. ಟೇಸ್ಟ್ ನೋಡಿಬಿಡ್ತೀನಿ. ಇದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ, ಕರೆಕ್ಟಾಗಿದೆ ಟೇಸ್ಟ್. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ, ಎಲ್ಲ ಕಾಲದಲ್ಲೂ ಈ ತಿಳಿ ಸಾಂಬಾರನ್ನ ನಾವು ಊಟ ಮಾಡ್ಬೋದು. ಈ ಚಳಿಗಾಲದಲ್ಲಂತೂ ಸೂಪರಾಗಿರುತ್ತೆ, ಶೀತ ಆಗಿರುತ್ತಲ್ಲ ಅವರಿಗಂತೂ ಈ ಸಾರು ಹೇಳಿ ಮಾಡಿಸಿರುವಂಥ ಸಾರು ಸ್ನೇಹಿತರೆ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಲಾಸ್ಟ್ ಸ್ಟೇಜು ನೋಡಿ, ನಿಮಗೆ ನನ್ನ ಸಾರನ್ನ ತೋರಿಸ್ತಾ ಇದ್ದೀನಿ.
ಸ್ವೀಟ್ ಮಾಡ್ಕೊ ಬರಲ್ಲ ಮಾರಾಯ. ಕಷಾಯ ಮಾಡ್ತಾರೆ ಸ್ವೀಟ್.
ಈಗ ಲಾಸ್ಟ್ ಇನ್ನೇನು ಸಾರು ಮುಗೀತು ಅಂದಾಗ ನಾವೇನು ಮಾಡಬೇಕು, ಸ್ವಲ್ಪ ಧಾರಾಳವಾಗಿ ಹೆಚ್ಚು ಕೊತ್ತಂಬರಿ ಸೊಪ್ಪನ್ನು ಕ್ಲೀನಾಗಿ ನಾವು ಎಲ್ಲ ಕಡೆ ಉದುರಿಸ್ಬಿಡ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಬಾಡಿಸ್ಕೊಂಡು ಈ ಸ್ಟೇಜಲ್ಲಿ ನಾವೇನು ಮಾಡಬೇಕು, ಗ್ಯಾಸ್ನ ಆಫ್ ಮಾಡಿಬಿಡಬೇಕು. ಮುಗೀತು ನೋಡಿ, ಸೂಪರಾಗಿ ಬಿಸಿ ಬಿಸಿಯಾಗಿರುವಂಥ ಒಳ್ಳೆ ಟೇಸ್ಟಿಯಾಗಿರುವಂಥ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ಉದ್ದಿನವಡೆಗೆ ಎಲ್ಲದಕ್ಕೂ ನಾವು ಈ ಸಾರು ರೆಡಿಯಾಗಿದೆ. ನೋಡಿದಲ್ಲ ಸ್ನೇಹಿತರೆ, ಈ ನಮ್ಮ ತಿಳಿ ಸಾಂಬಾರು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.